ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಎ ಪಿ ಎಂ ಸಿ ವರ್ತಕರ ಸಂಘದಿಂದ ಕೊಟ್ಟೂರೇಶ್ವರ ಪಾದಯಾತ್ರಿಗಳಿಗಾಗಿ ಪ್ರಸಾದ ಸೇವೆ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಅವ್ರನ್ನ ವರ್ತಕರನ್ನೆಲ್ಲರನ್ನೂ ಮಾತಾಡ್ಸೋಣ ವೀಕ್ಷಕರೇ.
ಬರ್ರಿ ಬರ್ರಿ.
ಬಲ್ಲಣ್ಣ, ಎಲ್ರಿ ಇವತ್ತು ಎಷ್ಟನೇ ವರ್ಷದ ಸೇವೆ ಇದೆ ನಿಮ್ದು? ಕೊಟ್ಟೂರಿಗೆ ಹೋಗೋ ಪಾದಯಾತ್ರಿಗಳಿಗೆ ಕಂಟಿನ್ಯೂ ಆಗಿ ತಾವು ಸೇವೆ ಮಾಡ್ತಾ.
ಈ ಸುಮಾರು ಎಂಟು ವರ್ಷದಿಂದ ಎ ಪಿ ಎಮ್ ಸಿ ಆರು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಸರ್. ಪ್ರತಿ ವರ್ಷ ಅಂತ ಈ ಸಾರಿನೂ ವೈದ್ಯಕೀಯ ಅಂದರೆ ಮೆಡಿಕಲ್ಗೆ ಪ್ರಾಮುಖ್ಯತೆ ಕೊಟ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ. ಸುಮಾರು ಗಂಗಾವತಿಯಿಂದ ನಮ್ಮ ಸ್ನೇಹಿತರು ಒಂದು ನಲ್ವತ್ತು ಸಾವಿರ, ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಮೌಲ್ಯದ ಮೆಡಿಸಿನ್ನು. ನಂತರ ನಮ್ಮ ಆಯಿಲ್ ಮಿಲ್ ಓನರ್ ಆದಂಥ ಅವರು ಎಣ್ಣೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ವರ್ತಕರು ಎಲ್ಲರೂ ಸೇರಿ ಪ್ರತಿಯೊಬ್ಬರು ಸೇರಿ ಪ್ರತಿಯೊಬ್ಬರು ಸೇರಿ ಎಲ್ಲರೂ ಸೇರಿ ಕೈ ಕೈ ಹಿಡಿದು ಈ ಕಾರ್ಯಕ್ರಮ. ಹಾಗೆ ನಮ್ಮ ಎಣ್ಣೆ ಮಾಲೀಕರಾದಂಥ ಮಹೇಶ್ ಅಣ್ಣರು, ರಾಘಣ್ಣರು, ನಮ್ಮ A P M C secretary ಬಸವಣ್ಣರು, ನಮ್ಮ ವೆಂಕಟೇಶು, ನಮ್ಮ ದ್ವಾರಕಣ್ಣರು, ನಮ್ಮ ಕೊಟ್ಟೂರು ಗುಡಿ ಮಠ ಪೂಜಾರವರು, ಆಮೇಲೆ ಪರಶುರಾಮರು, ಮನೋಹರ್ ಅಂತೇಳಿ, ನಮ್ಮ ಅಕ್ಷಯ್, ಏ ತಂಡ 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 ಆಯ್ತು ತಂಡ ಎ ಪಿ ಎಮ್ ಸಿ ತಂಡ ಇಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ, ಹಾಂ, ಓಕೆ. ಒಟ್ಟು ನಿಮ್ಮ ತಂಡ ಎಲ್ಲ ಎ ಪಿ ಎಮ್ ಸಿ ವರ್ತಕರ ತಂಡ. ಹ್ಞೂ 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 ಹಾಂ ಅಣ್ಣ,
ಹಾಂ, ಎಲ್ಲ ಕೈ ಕೈ ಜೋಡಿಸಿದ್ರೆ ಅಂತ ಸ್ವಲ್ಪ
ಅದೇ ಪ್ರತಿ ವರ್ಷ ಮೆಡಿಸಿನ್ ಎಲ್ಲ ಇದು ಮಾಡ್ತಾ ಇದ್ರಿ, ಮತ್ತೆ ಈ ವರ್ಷ ಏನಾದರೂ ಎಕ್ಸ್ಟ್ರಾ ಏನಾರು ಮಾಡಿರ?
ಎಕ್ಸ್ಟ್ರಾ ಮೆಡಿಸನ್ ಈ ಸರಿ ಸುಮಾರು ಒಂದು ನಾಲ್ಕು ಸಾವಿರ ಜನಕ್ಕೆ ಮೆಡಿಸಿನ್ ತಂದಿದ್ವಿ ಗುಳಿಗೆ.
ಹಾಂ, ಪ್ರತಿ ಹಾಂ ಅಣ್ಣ,
ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ಮುಲಾಮ್ ಪ್ಯಾಕೆಟ್ ತಗೊಂಡೀವಿ, ಮಾಡಿದ್ದೀವಿ.
ಓಕೆ ಅಣ್ಣ.
ಹಗರಿಬೊಮ್ಮನಹಳ್ಳಿ ಒಂದೇ ಅಲ್ದೇನೆ
ಈಗ
ಹ್ಞೂ
ಗಂಗಾವತಿ ಮಲ್ಲಿಗೆ ಮೆಡಿಕಲ್ಸು ಮತ್ತೆ ಇಲ್ಲಿ ಸಾಕ್ಷಿ ಕ್ಲಿನಿಕ್ ಬಂಡ್ರಿ ವಿಶ್ವನಾಥ್ ಅವರು, ಇಲ್ಲಿ ಕೆಲವು ಮೆಡಿಕಲ್ ಶಾಪ್ನವರೆಲ್ಲ ನಮಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಅವರಿಗೆ ಮೆಡಿಸಿನ್ ಫ್ರೀ ಕೊಟ್ಟಾರ.
ಹ್ಞೂ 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 ಹ್ಞೂ
ಭಕ್ತಾದಿಗಳಿಗೆ ಎಲ್ಲರಿಗೂ ಆಗ್ಲಿ ಅಂತೇಳಿ ಎಲ್ಲಾ ಮೆಡಿಸಿನ್ಗಳನ್ನ M B B S doctor refer ಮಾಡಿರೋದನ್ನೇ ನಾವು ಅವರಿಗೆ ಕೊಡ್ತಾ ಇದ್ದೀವಿ.
ಆಗಲಿ ಆಗಲಿ ಆಗಲಿ. ಅದು ಅಲ್ಲ, ಅದು ಮೆಡಿಸಿನ್ ಅಷ್ಟೇ.
ಹಾಂ
ಆಗಲಿ, ತಮ್ಮೆಲ್ಲ ಸೇವೆಗೆ ಇನ್ನೂ ಇದೇ ಇರಲಿ, ಒಳ್ಳೇದಾಗಲಿ.
ಹಾಂ ಸರ್, ನಾವು ನಿನ್ನೆ ಸಾಯಂಕಾಲದಿಂದ ನಾಲ್ಕು ಗಂಟೆಯಿಂದಲೇ ಪ್ರಾರಂಭ ಮಾಡಿದ್ವಿ.
ಹಾಂ
ನಿನ್ನೆ ಕೂಲ್ ಡ್ರಿಂಕ್ಸು, ಕೆಲವು ನೀರಿನ ಬಾಟ್ಲಿ ಕೊಟ್ಟಿದ್ವಿ.
ಹಾಂ,
ಬೆಳಗ್ಗೆ ಕೆಲವು ಬಂದರೆ ಟೀ, ಮಧ್ಯಾಹ್ನ ಊಟದ ವ್ಯವಸ್ಥೆ. ಏನು ಕೊಪ್ಪಳ ನೀರ್ಲಿಗೆ ಕೊಪ್ಪಳ ಕಡೆಯಿಂದ ಬಂದಿರ್ತಾರಲ್ಲ, ಸುಮಾರು ಇನ್ನೂರೈವತ್ತು ಮುನ್ನೂರು ಮಂದಿ ಬಂದಿರ್ತಾರೆ. ಅವರಿಗೆ ಉಳ್ಕೊಳಕ್ಕೆ ವ್ಯವಸ್ಥೆ, ಅವ್ರಿಗೆ ಪಾದಗಿದ ನೋವಾಗಿದ್ದರೆ ಅವರಿಗೆಲ್ಲ ಸೇವೆ ಮಾಡಿದ್ದೀವಿ.
ಉಳ್ಕೊಳಕ್ ವ್ಯವಸ್ಥೆ. ಹ್ಞೂ ಹ್ಞೂ
ಬಟ್ಟೆ ಸಾಕ್ಸ್ಗಳು ಕೊಟ್ಟಿದ್ದೀವಿ ಅವ್ರಿಗೆ. ಸಾಕ್ಸ್ ಕಾಲಿಗೆ ನೋವು ಭಾಳ ಆದವ್ರಿಗೆಲ್ಲ ಸಾಕ್ಸ್ ಫ್ರೀ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ Great great great,
ಒಂದು ಎರಡೂವರೆಯಿಂದ ಮೂರು ಟನ್ವರೆಗೆ ಕಲ್ಲಂಗಡಿ ಕೊಟ್ಟಿದ್ದೀವಿ ಇಲ್ಲಿ.
very good, very nice. ಹ್ಞೂ ಹ್ಞೂ
ಆಮೇಲೆ ಕೇಕ್ ಯಾವುದನ್ನು ಕ್ವಾಲಿಟಿ ಇಲ್ಲದೆ ಇರೋದಂಥದ್ದು ಕೊಡೋದೇ ಇಲ್ಲ, ಎಲ್ಲದೂ ಕ್ವಾಲಿಟಿ ಇರೋದನ್ನೇ, ಬ್ರಾಂಡೆಡ್ ಇರೋಂಥದ್ದೇ ಕೇಕ್ ಮತ್ತು ಬಿಸ್ಕೆಟ್ಸು ಎಲ್ಲ ಬ್ರಾಂಡೆಡ್, ಜ್ಯೂಸ್ ಮತ್ತೆ ಕೋಲ್ಡ್ ಡ್ರಿಂಕ್ಸ್ ಎಲ್ಲ.
ಹ್ಞೂ ಒಳ್ಳೆ ಗುಣಮಟ್ಟದ ಕೊಟ್ಟಿರಿ. ಹ್ಞೂ ಜನ ರೆಸ್ಪಾನ್ಸ್ ಹೆಂಗಿದೆ?
ಜನ ರೆಸ್ಪಾನ್ಸ್ ಹೆಂಗಿದೆ?
ಜನರು ಎಲ್ಲ ಏನಂತಿದ್ದಾರೆ,
ತುಂಬ ಚೆನ್ನಾಗಿದೆ.
ಹ್ಮ್
ಆ, ನಾವು ನಡೆದು ಎಷ್ಟು ಪುಣ್ಯ ಕಟ್ಕೊತೀವೋ ನಮಗೆ ನೀವು ಸೇವೆ ಮಾಡಿ ಅಷ್ಟೇ ಪುಣ್ಯ ಕಟ್ಕೊತಿದ್ದೀರ ಅಂತ ಎಲ್ಲ ಹೇಳ್ತಾರೆ.
ಓಕೆ,
ಆ, ಹತ್ತರಿಂದ ಹದಿನೈದು ಚೀಲದ ಒಗ್- ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಮಾಡಿಸಿದ್ವಿ.
ಗ್ರೇಟ್ ಅಣ್ಣ, great great.
ಒಂದು ಇಪ್ಪತ್ತೈದು ಕೆ ಜಿ ಅವರಿಗೆ ಹಿಟ್ಟಿಂದ ಮಿರ್ಚಿ ಮಾಡಿಸಿದ್ವಿ.
ಓಕೆ ಓಕೆ okay
ಈ ಒಗ್ಗರಣೆ ಮಿರ್ಚಿ ನಡೀತಾ ಇದೆ ಇನ್ನ.
ನಡೀತಾ ಐತಿ.
ಓಕೆ ಓಕೆ ಗ್ರೇಟ್ ಅಣ್ಣ, ಗ್ರೇಟ್. ತಮ್ಮ ಎ ಪಿ ಎಮ್ ಸಿ ವರ್ತಕರ ಸಂಘದಿಂದ ಹೀಗೆ ಸೇವೆ ಮುಂದುವರಿಲಿ, ನಿಮಗೆಲ್ಲ ಕೊಟ್ರೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳಿ ನಮ್ಮ ಮನ್ವಂತರ ಟಿವಿನ ಹಾರೈಸ್ತೇವೆ. ನಮಸ್ಕಾರ ಅಣ್ಣ.